ಮಿಥುನ ರಾಶಿಯವರ ಮನೆ ಕಟ್ಟುವ ಮತ್ತು ಖರೀದಿಸುವ ಯೋಗದ ಬಗ್ಗೆ ಮಾತನಾಡೋಣ. ನಮ್ಮ ಕನಸಿನ ಮನೆ ನಮ್ಮ ಬದುಕಿನ ಒಂದು ದೊಡ್ಡ ಭಾಗ ಅಲ್ವಾ? ಜ್ಯೋತಿಷ್ಯದ ಪ್ರಕಾರ ನಮ್ಮ ರಾಶಿಗಳು ಇದಕ್ಕೆ ಹೇಗೆ ಸಹಾಯ ಮಾಡಬಹುದು ಅಂತ ನೋಡೋಣ. ಮಿಥುನ ರಾಶಿಯವರ ಸ್ವಭಾವ ಹೇಗಿರುತ್ತೆ? ಮಿಥುನ ರಾಶಿಯವರು ತುಂಬಾ ಚುರುಕು, ಬುದ್ಧಿವಂತರು. ಈ ರಾಶಿಯ ಅಧಿಪತಿ ಬುಧಗ್ರಹ. ಬುಧ ಅಂದ್ರೆ ಮಾತು, ಜ್ಞಾನ ಮತ್ತು ಹೊಸ ಹೊಸ ಆಲೋಚನೆಗಳು. ಹಾಗಾಗಿ ಮಿಥುನ ರಾಶಿಯವರು ಯಾವುದೇ ಕೆಲಸ ಮಾಡಬೇಕಾದರೂ ಅದನ್ನು ತುಂಬಾ ಯೋಚಿಸಿ ಪ್ಲಾನ್ ಮಾಡಿ ಮಾಡ್ತಾರೆ. ಮನೆ ಕಟ್ಟುವಂತಹ ದೊಡ್ಡ ಕೆಲಸದಲ್ಲಿ ಇದು ಅವರಿಗೆ ತುಂಬಾ ಸಹಾಯ ಮಾಡುತ್ತೆ. ಅವರು ತಮ್ಮ ಮನೆಯ ಡಿಸೈನ್ ಬಗ್ಗೆ ಯಾವಾಗಲೂ ಹೊಸತನವನ್ನ ಬಯಸ್ತಾ ಇರ್ತಾರೆ. ಮನೆ ಕಟ್ಟಲು ಒಳ್ಳೆಯ ಸಮಯ ಯಾವಾಗ? ಮಿಥುನ ರಾಶಿಯವರಿಗೆ ಮನೆ ಕಟ್ಟಲು ಅಥವಾ ಖರೀದಿಸಲು ಒಳ್ಳೆಯ ಸಮಯ ಅಂದ್ರೆ ಅವರ ಜಾತಕದಲ್ಲಿ ಬುಧ ಮತ್ತು ಗುರುಗ್ರಹಗಳು ಬಲವಾಗಿದ್ದಾಗ. ಗುರುಗ್ರಹವು ಹಣ ಮತ್ತು ಯಶಸ್ಸನ್ನು ಕೊಡುತ್ತಾನೆ. ಎರಡು ಸಾವಿರದ ಇಪ್ಪತ್ತೇಳು ಮತ್ತು ಎರಡು ಸಾವಿರದ ಇಪ್ಪತ್ತೆಂಟು ಈ ಎರಡು ವರ್ಷಗಳು ಮಿಥುನ ರಾಶಿಯವರಿಗೆ ಆಸ್ತಿಯಲ್ಲಿ ಹಣ ಹೂಡಿಕೆ ಮಾಡಲು ತುಂಬಾ ಒಳ್ಳೆಯ ಸಮಯ. ಎರಡು ಸಾವಿರದ ಇಪ್ಪತ್ತೇಳರ ಮಧ್ಯದಲ್ಲಿ ಗುರುಗ್ರಹದ ಬೆಂಬಲ ಸಿಗುತ್ತೆ. ಹಾಗೇನೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಬುಧ ಮತ್ತು ಗುರುಗ್ರಹಗಳ ಜೊತೆಗೂಡಿ ಇರುವುದರಿಂದ ಮನೆ ಕಟ್ಟೋ ಕೆಲಸ ಬೇಗ ಮತ್ತು ಚೆನ್ನಾಗಿ ಆಗುತ್ತೆ. ಒಳ್ಳೆಯ ದಿನಗಳು. ಮಿಥುನ ರಾಶಿಯವರು ಮನೆ ಕಟ್ಟಲು ದ್ವಿತೀಯ, ತೃತೀಯ, ಪಂಚಮಿ ಮತ್ತು ದಶಮಿ ತಿಥಿಗಳನ್ನು ಆಯ್ಕೆ ಮಾಡಬಹುದು. ಜೊತೆಗೆ ಬುಧವಾರ, ಗುರುವಾರ ಮತ್ತು ಶುಕ್ರವಾರಗಳು ಕೂಡ ಶುಭ ದಿನಗಳು. ಮಿಥುನ ರಾಶಿಯವರಿಗೆ ಎಂಥ ಮನೆ ಸೂಕ್ತ? ಮಿಥುನ ರಾಶಿಯವರು ತಮ್ಮ ಮನೆಯನ್ನ ತುಂಬಾ ಬುದ್ಧಿವಂತಿಕೆಯಿಂದ ಮತ್ತು ಆಧುನಿಕ ರೀತಿಯಲ್ಲಿ ಪ್ಲಾನ್ ಮಾಡ್ತಾರೆ. ಮನೆಯ ಡಿಸೈನ್. ಅವರಿಗೆ ಒಂದೇ ಮನೆ, ಆದರೆ ಹಲವು ಕೆಲಸಗಳಿಗೆ ಉಪಯೋಗಕ್ಕೆ ಬರಬೇಕು. ಉದಾಹರಣೆಗೆ ಪುಸ್ತಕ ಓದುವ ಜಾಗ, ಕಂಪ್ಯೂಟರ್ ಕೆಲಸ ಮಾಡುವ ಕೋಣೆ ಅಥವಾ ತಂತ್ರಜ್ಞಾನದ ಉಪಕರಣಗಳನ್ನು ಇಡೋಕೆ ಇಷ್ಟ ಇರೋದು ಅವರಿಗೆ ತುಂಬಾ ಇಷ್ಟ. ಮನೆಯಲ್ಲಿ ದೊಡ್ಡ ಕಿಟಕಿಗಳಿರಬೇಕು, ಗಾಳಿ ಬೆಳಕು ಚೆನ್ನಾಗಿ ಬರೋ ಹಾಗೆ ನೋಡ್ಕೊಳ್ತಾರೆ. ಬಣ್ಣಗಳು ಅವರಿಗೆ ಹಸಿರು, ಬೂದು ಮತ್ತು ತಿಳಿ ನೀಲಿ ಬಣ್ಣಗಳು ತುಂಬಾ ಇಷ್ಟ. ಈ ಬಣ್ಣಗಳು ಮನೆಯಲ್ಲಿ ಶಾಂತಿ ಮತ್ತು ಒಳ್ಳೆಯ ಯೋಚನೆಗಳು ಬರೋ ಹಾಗೆ ಮಾಡುತ್ತೆ. ಮನೆಯ ಒಳಗೆ ಸಿಂಪಲ್ ಆಗಿ ಆದರೆ ಆಧುನಿಕವಾಗಿರಬೇಕು. ಕಡಿಮೆ ವಸ್ತುಗಳು ಆದರೆ ಅವು ಹೆಚ್ಚು ಉಪಯೋಗಕ್ಕೆ ಬರಬೇಕು. ಆಕರ್ಷಕ ಆರ್ಟ್ ಪೀಸ್ಗಳು ಮತ್ತು ಟೆಕ್ ಗ್ಯಾಜೆಟ್ಗಳನ್ನು ಇಡೋಕೆ ಇಷ್ಟಪಡ್ತಾರೆ. ಮನೆ ಕಟ್ಟಲು ಕೆಲವು ಮುಖ್ಯವಾದ ಸಲಹೆಗಳು. ಆರಂಭದಲ್ಲಿ ಮನೆ ಕಟ್ಟುವ ಮುನ್ನ ಎಲ್ಲ ದಾಖಲೆಗಳು ಮತ್ತು ಹಣಕಾಸಿನ ಪ್ಲಾನ್ಗಳನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಮುಖ್ಯ. ಮಿಥುನ ರಾಶಿಯವರು ತಮ್ಮ ಬುದ್ಧಿವಂತಿಕೆಯಿಂದ ಇದನ್ನು ತುಂಬಾ ಸರಿಯಾಗಿ ಮಾಡ್ತಾರೆ. ಹಣ ಹೂಡಿಕೆ. ದೊಡ್ಡ ಮಟ್ಟದ ಹೂಡಿಕೆ ಮಾಡುವ ಮುನ್ನ ಬೇರೆ ಬೇರೆ ಆಯ್ಕೆಗಳನ್ನು ನೋಡಿ ಅರ್ಥ ಮಾಡಿಕೊಳ್ಳುವುದು ಒಳ್ಳೆಯದು. ಬುಧ ಗ್ರಹವು ಹಣಕಾಸಿನ ಲಾಭವನ್ನು ಕೊಡುತ್ತದೆ. ಸರಿಯಾದ ಸಮಯದಲ್ಲಿ ಹಣ ಹಾಕಿದ್ರೆ ಒಳ್ಳೆಯ ಲಾಭ ಸಿಗುತ್ತೆ. ವಾಸ್ತು. ಮನೆಯ ಮುಖ್ಯದ್ವಾರವು ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇರಬೇಕು. ಇದು ಜ್ಞಾನ, ಹಣ ಮತ್ತು ಒಳ್ಳೆಯ ಶಕ್ತಿಯನ್ನು ತರುತ್ತದೆ ಅಂತ ಹೇಳ್ತಾರೆ. ಯಾವ ದೇವರನ್ನು ಪೂಜಿಸಬೇಕು?
ಮನೆ ಕಟ್ಟುವ ಕೆಲಸದಲ್ಲಿ ಯಾವುದೇ ತೊಂದರೆ ಆಗಬಾರದು ಅಂದರೆ ಈ ದೇವರುಗಳನ್ನು ಪೂಜಿಸೋದು ಒಳ್ಳೆಯದು. ಬುಧದೇವ. ಮಿಥುನ ರಾಶಿಯ ಅಧಿಪತಿಯಾದ ಬುಧದೇವರಿಗೆ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಪ್ರತಿದಿನ ಬುಧ ಮಂತ್ರ ಹೇಳಿದ್ರೆ ಮನೆ ಕಟ್ಟೋ ಕೆಲಸ ಸರಾಗವಾಗಿ ನಡೆಯುತ್ತೆ. ಗಣೇಶ. ಯಾವುದೇ ಒಳ್ಳೆಯ ಕೆಲಸ ಮಾಡೋಕೆ ಮೊದಲು ಗಣಪತಿ ಪೂಜೆ ಮಾಡ್ತಾರೆ. ಗಣೇಶ ಎಲ್ಲ ಅಡೆತಡೆಗಳನ್ನು ತೆಗೆದು ಹಾಕ್ತಾನೆ. ನಾರಾಯಣ. ವಿಷ್ಣುವಿನ ರೂಪವಾದ ನಾರಾಯಣನನ್ನು ಪೂಜಿಸೋದ್ರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಈ ಮಾಹಿತಿ ಮಿಥುನ ರಾಶಿಯವರಿಗೆ ತಮ್ಮ ಕನಸಿನ ಮನೆಯನ್ನ ಕಟ್ಟಿಕೊಳ್ಳಲು ಸಹಾಯ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಬೇರೆ ಜ್ಯೋತಿಷ್ಯದ ಮಾಹಿತಿ ಬೇಕಿದ್ರೆ ದಯವಿಟ್ಟು ಕೇಳಿ. ಎಲ್ಲರಿಗೂ ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ನಮ್ಮ ವಾಟ್ಸಪ್ ಸಂಖ್ಯೆ ಎಂಟು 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 ನಾಲ್ಕು ಎಂಟು ನಾಲ್ಕು ಸೊನ್ನೆ ಏಳು ಸೊನ್ನೆ ಐದು.